ದಾಸ ಸಾಹಿತ್ಯ ಹೇಳುವುದಂತ, ಸಾಲ ಮಾಡಬೇಡ, ಸಾಲದೇನಬೇಡ, ನಾಳೆಗೆ ಇಡ ಬೇಡ. ಹಾಗಾದ್ರೆ ನಾಳೆ ನಾಳೆ ನಾರಾಯಣಗತ. ಎಷ್ಟು ಸತ್ಯ ನೋಡಿ. ಸಾಲ ಮಾಡಬೇಡ, ಸಾಲದೇನಬೇಡ, ನಾಳೆಗೆ ಇಡ ಬೇಡ, ದುಃಖ ಇಲ್ಲ. ಆಗ ಇಬ್ಬದಿಯ ಕೀಲು ಮುರಿಯುವವರು ಯಾರು ಬರಲಿಕ್ಕಿಲ್ಲ, ಇದ್ದದಲ್ಲಿ ತೃಪ್ತಿ. ನಾನು ಹೆಂಡತಿ ಯಾವಾಗಲೂ ಹೇಳುವುದುಂಟು, ಇಲ್ಲಿ ಯಾರು ಹೋಗೋರು, ಇದು ಬಿಸಿಲು ಯಾರು ಮನೆ ಹತ್ರ ಇದೆಯಾ ಮಾರ್ರೆ, ಏನು ಅವ್ನು ದೊಡ್ಡ ಚಾರ್ಜ್. ನಾನು ಹೆಂಡತಿ ಅವಳು ಹೇಳುದು, ನೋಡು ಮರಿತಿ, ಮನಸ್ಸು ದೊಡ್ಡದಿರ್ಬೇಕು, ಮನಸ್ಸಲ್ಲ. ಮನೆ ದೊಡ್ಡದು ಇಷ್ಟು ಕಟ್ತಿದ್ದೆ ನಾನು, ಆದರೆ ನನಗೆ ಎರಡು ಹೆಣ್ಣು ಮಕ್ಕಳು, ನಮ್ಮಲ್ಲಿ ಒಬ್ಬರು ಬ್ಯಾಟ್ ಔಟ್ ಆದ್ರೆ ನಾಳೆ ಯಾರಿಗಂತ ಗೊತ್ತಿಲ್ಲ. ಇದು ಅಷ್ಟು ಕ್ಷಣಿಕ ನಮ್ಮ ಬದುಕು. ಯೋಗೀಶ್ ಭಟ್ರೆ ಯೋಚನೆ ಮಾಡಿ. ಹಾಗಿರುವಾಗ ನಾನು ಹೇಳುವಂಥದ್ದು, ಈ ಹರಿಕತೆಯಲ್ಲಿರುವ ಪೀಠಿಗೆ ಉಂಟು ನೋಡಿ, ಅದು ಮನುಷ್ಯರನ್ನ ಬೆಳೆಸಬೇಕು. What is human life? ನಾವೆಲ್ಲ ಇಲ್ಲಿ ಬಂದವರು, ಎಲ್ಲಿಂದ ಬಂದವರು? ಒಂದೇ ಕಡೆಯಿಂದ, ಹೋಗುವುದು ಎಲ್ಲಿ? ಒಂದೇ ಕಡೆ. ಇಲ್ಲಿ ಓಹೋ ಏನು ನಮ್ದು ಬಲ್ಲಿರೇನಯ್ಯ ಇರುವಂತಹ ಸ್ಥಳ ಯಾರಂತ ಕೇಳಿದ್ದೀರಿ. ಯಕ್ಷಗಾನದ ಉದಾಹರಣೆ ಯಾವಾಗಲೂ ನಾನು ಕೊಡೋದುಂಟು ನಮ್ಮ ತರಬೇತಿಯಲ್ಲಿ. ಯಕ್ಷಗಾನದ ಬಣ್ಣದ ವೇಷ ಹಾಕಲಿಕ್ಕೆ ಎಷ್ಟೊತ್ತು ಬೇಕು ರವಿರಾಜರೇ? 4 ಗಂಟೆ ಬೇಕು, ಹೌದಾ? 12 ಗಂಟೆ ರಾತ್ರಿ ಬರೋದು ನಾವು ಸ್ಟೇಜಿಗೆ. ಏನು ಅಬ್ಬರ ಏನು, ಮಕ್ಕಳೆಲ್ಲ ಸಣ್ಣ ಸಣ್ಣ ಮಕ್ಕಳೆಲ್ಲ ಕೂತ್ಕೊಂಡಿದ್ದವರಾಗ ಹೇಳುವಾಗ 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 ಯಾವುದು ನಿಮ್ಮ ರಾಳ ಹಾಕಿ ಬೆಂಕಿ ಏಳಿಸುವುದೇನೋ, ಸ್ಟೇಜ್ ಮಧ್ಯದ ಬಂದು ಕೂಗಿದೆ. ಎಷ್ಟೇ ಕಾಲೇ ಗಂಟೆ ಸ್ಟೇಜ್ನಲ್ಲಿ ಪಾಪ 4 ಗಂಟೆ ವೇಷ ಹಾಕಿದ್ದು ದಂಡಾಯ್ತು. ಯಾಕೆ ಮಾತನ್ನು ಉಲ್ಲೇಖ ಕೇಳ್ತೇನೆ, ದಾನವೀಯ ಗುಣಗಳು ನಮ್ಮಲ್ಲಿ ಉಂಟು, ನಿನ್ನ ಹತ್ರ ಉಂಟು, ನನ್ನ ಹತ್ರ ಉಂಟು, ಪರ್ಸೆಂಟೇಜ್ ಕಡಿಮೆ ಅಷ್ಟೇ. ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಇದು ಷಡ್ ವೈರಿಗಳು ನಮ್ಮಲ್ಲೇ ಉಂಟು. ಇದನ್ನು ಕಳೆದುಕೊಂಡು ನಾನು ಬದುಕಬೇಕು, ನನ್ನ ಜೊತೆಗೆ ನೀವು ಬದುಕಬೇಕು. ಲಿವ್ ಅಂಡ್ let live, ಇದು ತತ್ವ. ಹರಿಕತೆ ಯಾಕೆ ನಾನು ಆಯ್ಕೆ ಮಾಡಿಕೊಂಡೆ ಅಂತ ಕೇಳಿದರೆ, ಮಹಾಭಾರತವನ್ನು ಬರೆದಂಥ ವೇದವ್ಯಾಸರ ಒಂದು ಮಾತು ಪ್ರಶಾಂತ ನನಗೆ ಮೋಟಿವೇಶನ್ ಮಾಡಿತು. ಉಪದೇಶ ಮಾಡಿ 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 ಸಾಕಾಯ್ತು ಸಾಕಾಯ್ತಂತೆ ಅವರಿಗೆಲ್ಲ. ಕೊನೆಗೆ ಒಂದು ದೊಡ್ಡ ಕಟ್ಟೆ ಕಟ್ತಾರಂತೆ, ಸ್ಟೇಜ್ ಪ್ಲಾಟ್ಫಾರ್ಮ್, ಅದ್ರ ಮೇಲೆ ನಿಂತು ಕೈ ಮುಗಿದು ಹೇಳ್ತಾರಂತೆ, ಕೇಳಿ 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 ಕೇಳಿ, ಏನು? ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ಇಷ್ಟೇ ಗುಟ್ಟು, ಇಷ್ಟೇ ಗುಟ್ಟು. ಸಾಧ್ಯವಾದ 4 ಜನರು ಉಪಕಾರ ಮಾಡುವ, ಆಗಲಿಲ್ಲ ಉಪದ್ರ ಅಂತೂ ಕೊಡುವುದು ಬೇಡ. ಕೆಲವರೇ ಎಲ್ಲ ವಿಘ್ನ ಸಂತೋಷಗಳೇ, ಹೌದಾ? ಈಗ ಇದನ್ನು ಹೇಳುವವರು ಇರ್ಬೋದು ನಮ್ಮಲ್ಲಿ, ಹುಚ್ಚು ಮಾರ್ರೆ ಅವರಿಗೆ ಬಿಸಿಲಾರಿಗೆ ಮರ್ಲು ಈ 85 ಅದಕ್ಕೆ ಆ ಪಾಪ ಬಹುಶಃ ಅವಳಿಗೆಲ್ಲ.